ಸನಾತನ ಭಾರತದ ಕುಟುಂಬ ವ್ಯವಸ್ಥೆ, ಹೊಂದಾಣಿಕೆ, ಜೀವನ ಮೌಲ್ಯಗಳ ಸಮ್ಮಿಳನ, ಸಹಬಾಳ್ವೆ ಹಾಗೂ ಅವಿಭಕ್ತ ಕುಟುಂಬದ ಪ್ರಾಮುಖ್ಯತೆಯನ್ನು ಸಾರುವ ಕುಟುಂಬ ಮಿಲನ ಕಾರ್ಯಕ್ರಮವನ್ನು ಗುಡಿಬಂಡೆಯ ಜೈನ ಮಂದಿರದಲ್ಲಿ ಗ್ರಾಮ ವಿಕಾಸ janakalyanatrust ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಗೋಪೂಜೆಯೊಂದಿಗೆ ಪ್ರಾರಂಭಿಸಲಾಯಿತು.
ಸುಖಿನಃ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜ್ಯೇಷ್ಠ ಪ್ರಚಾರಕರಾದ ಸು ರಾಮಣ್ಣನವರು ಈ ಸಮಯದಲ್ಲಿ ಮಾತನಾಡಿ, ಹೊಂದಾಣಿಕೆ, ಭದ್ರತೆ, ಸಹಬಾಳ್ವೆ ಅನಾದಿ ಕಾಲದಿಂದಲೂ ನಮ್ಮಲ್ಲಿ ಸಮನ್ವಯಗೊಂಡಿದೆ. ಜನರು ಅವಿಭಕ್ತ ಕುಟುಂಬದ ಮಹತ್ವವನ್ನು ಅರಿಯಬೇಕಿದೆ. ಜನವರಿ ಇಪ್ಪತ್ತೆರಡರಂದು ಪ್ರತಿ ಮನೆಯಲ್ಲಿ ಐದು ದೀಪ ಹಚ್ಚಬೇಕು. ಪ್ರತಿಯೊಬ್ಬರು ಪ್ರತಿ ಐದು ಕುಟುಂಬಕ್ಕೆ ಈ ವಿಷಯ ತಿಳಿಸಿ ಎಂದು ತಿಳಿಸಿದರು.
ಜನವರಿ ಇಪ್ಪತ್ತೆರಡರ ಆ ಒಂದು ಪುಣ್ಯ ಮುಹೂರ್ತದಲ್ಲಿ ನಾವೆಲ್ಲರನ್ನು ಈ ದೇವಸ್ಥಾನದಲ್ಲಿ ಅಥವಾ ಯಾವ್ದಾದ್ರು ದೇವಸ್ಥಾನದಲ್ಲಿ ಪೂಜೆಗೆ ಸೇರಬೇಕು. ನಮ್ಮೆಲ್ಲರ ಮನೆಗಳಲ್ಲಿ ಐದು ದೀಪಗಳು ಬೆಳಗಬೇಕು. ಟ್ಯೂಬ್ಲೈಟ್ ಅಲ್ಲ, ಈ ದೀಪಗಳು. ಕನಿಷ್ಠ ಪಕ್ಷ ಐದು ಮನೆಗಳಿಗೆ ನೀವು ಸಂಪರ್ಕ ಮಾಡಿ ಐದು ದೀಪಗಳನ್ನು ಹಚ್ಚೋದಕ್ಕೆ ಅವರು ಪ್ರೇರಣೆಯನ್ನು ಕೊಡಬೇಕು. ಶಕ್ತಿ ಇದ್ದವರು ಐದು ಗುಡಿಸಲುಗಳಿಗೆ ಹೋಗಿ ಐದು ಹಣತೆಯನ್ನು ಕೊಟ್ಟು ಶ್ರೀರಾಮನ ಮಂದಿರದಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆಯಮ್ಮ, ನಿಮ್ಮಲ್ಲೂ ದೀಪ ಉರಿಸಿ ನಿಮಗೆ ಒಳ್ಳೇದಾಗತ್ತೆ ಅಂತ ಹೇಳಬೇಕು. ಇಷ್ಟಾದ್ರೂ ಮಾಡಬಹುದಲ್ವಾ? ನಿಮಗೆಲ್ಲರಿಗೂ ಮಂತ್ರಾಕ್ಷತೆ ಬರುತ್ತೆ. ಲಕ್ಷಾಂತರ ಗ್ರಾಮಗಳಿಗೆ ಕೋಟ್ಯಾಂತರ ಕಾರ್ಯಕರ್ತರು ಮಂತ್ರಾಕ್ಷತೆಗಳು ಅಯೋಧ್ಯೆಯಿಂದ ಬಂದಿರೋದು. ನಾವಲ್ಲಿ ಹೋಗೋಕ್ಕಾಗದೆ ಮಾನಸಿಕವಾಗಿ ಅಲ್ಲಿಗೆ ಆಮಂತ್ರಿತರು ನಾವು. ಇಂಥ ಒಂದು ಐತಿಹಾಸಿಕವಾದಂಥ ಒಂದು ಘಟನೆ ಈ ದೇಶದಲ್ಲಿ ಜನವರಿ ಇಪ್ಪತ್ತೆರಡು ಆಗ್ತಾ ಇದೆ. ಆ ಸಂಭ್ರಮ ನಮ್ಮ ಊರಿನಲ್ಲಿ, ನಮ್ಮ ಮನೆಗಳಲ್ಲಿ ಎಲ್ಲ ಕಡೆ ಕಂಡು ಬರಬೇಕು. ಆ ಥರ ನಾವೆಲ್ಲ ಅವತ್ತಿನ ದಿವಸ ಭಾಗವಹಿಸೋಣ. ಬರುವ ದಿನಗಳಲ್ಲಿ ನಮ್ಮ ಮನೆ ದೇವಾಲಯ, ನಮ್ಮ ಮನೆ ಸಂಸ್ಕಾರದ ಕೇಂದ್ರ, ನಮ್ಮ ಮನೆಯ ದಿನಚರಿ, ರೀತಿ ನೀತಿ, ಪರಂಪರೆ ಇದು ಭಾರತದ್ದು. ನಮ್ಮ ಮನೆಗೆ ಬರುವ ಎಲ್ಲರಿಗೂ ನಾವು ಜಾತಿ ಭೇದ ಇಲ್ಲದೆ ಸ್ವಾಗತ ಮಾಡ್ತೀವಿ. ನಮ್ಮ ಮನೆ ಒಂದು ಹಿಂದೂ ಮನೆ, ನಮ್ಮ ಮನೆ ಒಂದು ಭಾರತೀಯ ಮನೆ. ಇದು ಕಂಗೊಳಿಸ್ತಾ ಇರಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಾನು ಒಂದ್ಸಲ ಭಾರತ್ ಮಾತಾಕಿ ಅಂದರೆ ನಾಲಿಗೆ ತುದಿಯಿಂದ ಶಬ್ದಗಳನ್ನು ಉದುರಿಸಬಾರದು, ಹೃದಯಾಂತರಾಳದಿಂದ ಹೊರಹೊಮ್ಮಿ ಬರಬೇಕು. ಜೈಕಾರ ಎಲ್ಲರೂ ಹಾಕ್ತೀರಾ? ಬೋಲೋ ಭಾರತ್ ಮಾತಾ ಕಿ.
gudibande ತಾಲೂಕಿನ ಕರಿಗಾನತಮ್ಮನಹಳ್ಳಿ ಗ್ರಾಮದ ಅಶ್ವತ್ಥರೆಡ್ಡಿ ಅವರ ಮಗ ರಾಜಾರೆಡ್ಡಿ ಹಾಗೂ ಯಶೋಧ ಇವರದು ಅವಿಭಕ್ತ ಕುಟುಂಬವಾಗಿದ್ದು, ಇಪ್ಪತ್ತ್ಮೂರು ಜನ ಗಂಡು, ಹದಿನೈದು ಜನ ಹೆಣ್ಣು, ಎಂಟು ಮಕ್ಕಳು, ಒಟ್ಟು ನಲವತ್ತಾರು ಜನ ಒಂದೇ ಕುಟುಂಬದಲ್ಲಿದ್ದು, ಕೃಷಿ, ವಕೀಲರು, ಬ್ಯಾಂಕ್ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಈ ಆದರ್ಶವನ್ನು ಎಲ್ಲರೂ ಪಾಲಿಸಬೇಕು ಎಂದು ತಿಳಿಸಿದರು. ಈ ಸಮಯದಲ್ಲಿ ಲಕ್ಷ್ಮೀನಾರಾಯಣ ಶರ್ಮಾ, ಶಂಭು ಪಾಟೀಲ್, ಶ್ರೀಧರ್ ಸಾಗರ್ಜಿ, ಕೃಷ್ಣ ಪಿ. ರಾಜಗೋಪಾಲ್, gramavikas ಸಂಸ್ಥೆಯ ವಾಹಿನಿ ಸುರೇಶ್, ಜಿ ಆರ್ ಮುನಿರಾಜು, ಹರ್ಷಿತಾ, ಡಿ ವಿ ವೆಂಕಟೇಶ್, ನರಸಿಂಹಮೂರ್ತಿ ಸೇರಿದಂತೆ ತಾಲೂಕಿನ ಕಲಿಕಾ ಕೇಂದ್ರಗಳ ಸದಸ್ಯರು ಭಾಗವಹಿಸಿದ್ದರು. ದೂರವಾಣಿ ಗಂಗಾಧರ್, gudibande.